ತುಂಟಕೃಷ್ಣನ ಒಂದು ಸುಂದರವಾದ ದಾಸರ ಪದವನ್ನು ಕೇಳೋಣ ಬನ್ನಿ. ಪುರಂದರದಾಸ ವಿರಚಿತ. ಹರೇ ಶ್ರೀನಿವಾಸ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಓಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುತ್ತನಿಟ್ಟು, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುತ್ತನಿಟ್ಟು, ನಿಲ್ಲದೆ ಹೊಡಿ ಹೋದ ಕಳ್ಳಗೆ ಬುದ್ಧಿ ಪೇಳೆ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಹಾಲು ಮಾರಲು ಪೋದರೆ ನಿನ್ನಯ ಕಂದ ಕಾಲಿ ಗಡ್ಡವ ಕಟ್ಟಿದ. ಹಾಲು ಮಾರಲು ಪೋದರೆ ನಿನ್ನಯ ಕಂದ ಕಾಲಿ ಗಡ್ಡವ ಕಟ್ಟಿದ. ಹಾಲ ಸುಂಕವ ಬೇಡಿ ಕೋಲನ್ನೇ ಅಡ್ಡ ಕಟ್ಟಿ, ಹಾಲ ಸುಂಕವ ಬೇಡಿ ಕೋಲನ್ನೇ ಅಡ್ಡ ಕಟ್ಟಿ, ಶಾಲೆಯ ಸೆಳಕೊಂಡು ಹೇಳದೊಡಿದ ಕೃಷ್ಣ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೊಸರು ಮಾರಲು ಪೋದರೆ ನಿನ್ನಯ ಕಂದ ಹೆಸರೇನೆಂದೆಲೆ ಕೇಳಿದ. ಮೊಸರು ಮಾರಲು ಪೋದರೆ ನಿನ್ನಯ ಕಂದ ಹೆಸರೇನೆಂದೆಲೆ ಕೇಳಿದ. ಹಸನಾದ ಎಣ್ಣ ಮೇಲೆ ಕುಸುಮಾವ ತಂದಿಕ್ಕಿ, ಹಸನಾದ ಎಣ್ಣ ಮೇಲೆ ಕುಸುಮಾವ ತಂದಿಕ್ಕಿ, ಶಶಿಮುಖಿಯರಿಗೆಲ್ಲ ಮರಳು ಮಾಡಿದ ನೀತ. ಮೆಲ್ಲ ಮೆಲ್ಲನೆ ಬಂದನೇ ಗೋಪಮ್ಮ ಕೇಳೆ ನಿಲ್ಲದೆ ಓಡಿ ಪೋದನೆ.
ಹೋಗಿರೆ ರಂಗಯ್ಯನ ಮೇಲೆ ನೀವು ದೂರೇನು ಕೊಂಡು ಬಂದಿರೇ. ಹೋಗಿರೆ ರಂಗಯ್ಯನ ಮೇಲೆ ನೀವು ದೂರೇನು ಕೊಂಡು ಬಂದಿರೇ. ಯೋಗೀಶ ಪುರಂದರ ವಿಠಲರಾಯನ, ಯೋಗೀಶ ಪುರಂದರ ವಿಠಲರಾಯನ, ಪಾಡಿತು ಗಿರೆ ಬೇಗ ನಾಗವೇಣಿಯರೆಲ್ಲ ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುತ್ತನಿಟ್ಟು, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುತ್ತನಿಟ್ಟು, ನಿಲ್ಲದೆ ಹೊಡಿ ಹೋದ ಕಳ್ಳಗೆ ಬುದ್ಧಿ ಪೇಳೆ ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಹೋದನೆ. ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಗೋಪಮ್ಮ ಕೇಳೆ ನಿಲ್ಲದೆ ಹೊಡಿ ಪೋದನೆ. ಶ್ರೀಕೃಷ್ಣನ ದಾಸರ ಪದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.